ಇಲ್ಲ ನೋಡಿಲ್ಲ, ಸೀನ್ ಹೆಂಗಿದೆ ನೋಡಿ, ಸಖತ್ತಾಗಿದೆ. ನಿಮ್ ಗೆಜ್ಜೆ ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸ್ ರಾಸ್ಕಲ್ ದೇವದಾಸ್. ಯಾಕೆ ಏನ್ ಮಿಸ್ಟೇಕ್ ಐತೆ? Hello and welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಎಲ್ಲರೂ ಆಲ್ವೇಸ್ ಚೆನ್ನಾಗಿರಿ, ನಗ್ನಗ್ತಾ ಖುಷಿಯಾಗಿರಿ. ನೋಡಿ, ಈಗ ಜಸ್ಟ್ goaದಲ್ಲಿ ಸಿಕ್ಕಾಪಟ್ಟೆ ಮಳೆ ಹತ್ಕೊಂಡ್ಬಿಟ್ಟಿದೆ, ಒಂದು ವಾರದ ಮೇಲೆ ಆಯಿತು. ನಿಮ್ಮ ಕಡೆ ಹೇಗೆ ಇದೆ ಮಳೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ಹೇಳಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲನ್ನು ಒತ್ತಿ. ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you. ಈಗ ನಾವು ಹೋಗ್ತಾ ಇದ್ದೀವಿ goaದಲ್ಲಿ ಒಂದು ಸೂಪರಾಗಿ ಸಣ್ಣದೊಂದು ಸೂಪರಾಗಿ ಇರೋ ಪ್ಲೇಸ್ ಇದೆ. ಅದನ್ನು ನಾವು ನೋಡಿಕೊಂಡು ಮತ್ತು ಅಲ್ಲೊಂದು ಸ್ವಲ್ಪ Reels ಮಾಡ್ಕೊಂಡು ಬರಬೇಕಂತ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೆ ನಾವು ಅದನ್ನು ತೋರಿಸ್ತೀವಿ goaದಲ್ಲಿ ಹೇಗಿದೆ ಪ್ಲೇಸ್ ಅಂತ. ಇದು ಏನು ಟೂರಿಸ್ಟ್ ಪ್ಲೇಸ್ ಅಲ್ಲ, ಜಸ್ಟ್ ಹಾಗೆ ರೋಡ್ ಸೈಡ್ ಹೋದರೆ ಒಂದು ಸೂಪರಾಗಿ ಸೀನ್ ಇದೆ, ಅದನ್ನು ನಾವು ನಿಮಗೆ ತೋರಿಸ್ಲಿಕ್ಕೆ ಅಂತ ಬಂದಿದ್ದೀವಿ. ಹಾಗೆ Reels ಮಾಡಿ ನಾವು Reels ಕೂಡ ಅಪ್ಲೋಡ್ ಮಾಡ್ತೀವಿ. ರೀಲ್ಸನ್ನು ನೋಡಿ, Reels ಇಷ್ಟ ಆದರೆ ಲೈಕ್ ಮಾಡಿ.
ಜನ ಇಲ್ಲ ಏನಿಲ್ಲ, ಆರಾಮ್ಸೆ ನಿಂತ್ಕೊಂಡು.
ರೋಡ್ ಮೇಲೆ ಬೇಡ, ಬ್ಯಾಕ್ಗ್ರೌಂಡ್ ಇದು ಚೆನ್ನಾಗಿದೆ, ಆದರೆ ಇಲ್ಲಿ ಮಾಡ್ಬೋದು.
ಇಲ್ಲಿ ಎಷ್ಟು ಚಂದ ಬರ್ತದ.
ಸೊ ಗೈಸ್, ಮೇಡಮ್ ಇಲ್ಲಿ ಇವಾಗ Reels ಮಾಡ್ಬೇಕು ಅಂದ್ಕೊಂಡಿದ್ದಾರೆ. ಈ ಒಂದು ಲೊಕೇಶನಲ್ಲಿ ಸಖತ್ತಾಗಿದೆ, ಈ ಬ್ಯಾಕ್ಗ್ರೌಂಡ್ ಎಲ್ಲ ಸೂಪರ್ ಬರ್ತಾ ಇದೆ. ಮೇಡಮ್ ಈಗ ಕುಣಿಲಿಕ್ಕೆ ರೆಡಿ ಆಗಿದ್ದಾರೆ. ನೋಡೋಣ ಯಾವ ಥರ ಸ್ಟೆಪ್ ಹಾಕಿ ಯಾವ ಥರ ಡ್ಯಾನ್ಸ್ ಮಾಡ್ತಾರೆ ಅಂತ. Madam, are you ready?
I am always ready.
ಚಲೋ. ಮೌಂಟೇಕಿಗೆ ಡ್ಯಾನ್ಸ್ ಸರಿ ಬರಲಿಲ್ಲ, ನೆಕ್ಸ್ಟ್ ಮಾಡ್ತಾ ಇದ್ದಾಳೆ. ಯಾಕೆ, ಏನು ಮಿಸ್ಟೇಕ್ ಐತೆ? ಚಪ್ಪಲ್ ಮಿಸ್ಟೇಕ್ ಐತೆ. ಈಗ ಚಪ್ಪಲ್ ಇಲ್ಲದೆ ಡ್ಯಾನ್ಸ್ ಮಾಡ್ತಾಳಂತೆ. ನೋಡೋ, ಯಾವುದೋ ಒಂದು ಗಾಡಿ ಕೂಡ ಇಲ್ಲ ಇಲ್ಲಿ. ಒಂದು ನ್ಯಾಚುರಲ್ ಬ್ಯೂಟಿಯಲ್ಲಿ ನಾವು ಇವಾಗ ಇಬ್ಬರೇ ಬಂದಿದ್ದೀವಿ. ಚೆನ್ನಾಗಿದೆ. ಇನ್ನು ಮೊದಲೇ ಬರ್ಬೇಕು ಬರ್ಬೇಕು ಅಂದ್ಕೊಂಡಿದ್ವಿ ನಾವು, ಇವತ್ತು ಬರೋಕೆ ಆಯಿತು. ನೋಡುವ ಎಂಥ Reels ಮಾಡ್ತಾಳೆ ಅಂತ. ಚಲೋ. ಏಯ್, Reels ಅದು ನೀನು ಎಡಿಟ್ ಮಾಡುವಾಗ ರೀಲ್ಸಿದ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿದೇ ಆಯ್ತು. ನಿಂದು ಎಷ್ಟು ವೀಡಿಯೋದು ಅಷ್ಟೇ ಬರ್ತದೆ.
ನಾ ಹೆಂಗ್ ಬರ್ತೀನಿ
ನೀನೇ ನೀನೇ
ಸ್ವಲ್ಪ
ಮಾಡ.
ಹೋತ ಹೋತ ಗಾಡಿ ಬರ ಅವಾಜ್ ಬರ.
ಸೌಂಡ್ ಹೋಯ್ತದೆ. ಹೆಂಗಿದೆ Reels?
Reels
Reels ಅಲ್ಲಿಗೆ ಹೋಗಿ ಮಳೆಯಲ್ಲಿ ಸಿಕ್ಕಾಕೊಂಡಿದೀವಿ.
ಸಣ್ಣ ಇಲ್ಲೇ ಮಾಡಕ್ಕೆ ಇಷ್ಟೊತ್ತಿಗೆ ಇದು ಒಂದು ರೀಲ್ಸ್ ಚಲೋ.
ಇದು ದೊಡ್ಡ ಕೆರೆ, ಸಿಕ್ಕಾಪಟ್ಟೆ ನೀರಿದೆ ಇಲ್ಲಿ. ಬನ್ನಿ, ನೀರು ತೋರಿಸ್ತೀನಿ ನಾನು. ಎಲ್ಲಿರ್ತದೆ?
ನೋಡಿ, ಇದೊಂದು ದೊಡ್ಡ ಕೆರೆ, ಸಿಕ್ಕಾಪಟ್ಟೆ ನೀರಿದೆ, ಇದು ಫುಲ್ ನೀರಿದೆ ಇದರಲ್ಲಿ. ಅರೆ ಬಾಬ್ರೆ ಬಾ, ಬ್ಯೂಟಿಫುಲ್ ಪ್ಲೇಸ್ ಇದೆ ಇಲ್ಲಿ. ಇದೊಂದು ಯೇಸುನೊಂದು ಇದಿದೆ ಇಲ್ಲಿ. ಸೊ ತುಂಬ ಕೆರೆ ನೋಡಿ ಹೇಗಿದೆ. ಗೋವಾ ಟೂರಿಸ್ಟ್ ಎಲ್ಲ ಬರ್ತಾರೆ ಇಲ್ಲಿ ನೋಡಿ, ಕಾರ್ಗಳೆಲ್ಲ ಟೂರಿಸ್ಟ್ ಬಂದಿದ್ದಾರೆ. ಕಮ್, ನನ್ನ ಫೋನ್ ತಗೊಂಡ್ ಬಾ. ಅಲ್ಲಿವರೆಗೂ ಇದೆ ನೋಡಿ ಕೆರೆ, ಇದು ತುಂಬ ಕೆರೆ. ಮೊದಲೆಲ್ಲ ನಮ್ಮ ಮಾಮ ಅವರೆಲ್ಲ, ಕಲ್ಪನಾ ಅವರು ಇಲ್ಲೇ ಇರ್ತಿದ್ರು ಹಿಂದ್ಗಡೆ ಬಾಡಿಗೆ ಮನೆಯಲ್ಲಿ. ಸೊ ಈಗ ಅವರು ಜಾಗ ಚೇಂಜ್ ಮಾಡಿದ್ದಾರೆ. ಇವತ್ತು ನೋಡಿಕೊಂಡು Reels ಮಾಡ್ಕೊಂಡು ಹೋಗ್ಬೇಕಂತ ಬಂದಿದ್ವಿ. Reels ಮಾಡೋ ಟೈಮ್ಗೆ ಮಳೆ ಬಂತು ಸಿಕ್ಕಾಪಟ್ಟೆ. ನೋಡಿ ಅಂತೆ ಮೋಡ ನೋಡಿ ಅಂತೆ ಎಷ್ಟು ಚೆನ್ನಾಗಿದೆ ಈ ಪ್ಲೇಸ್. ಮೈನಾ, ಇದು ದೊಡ್ಡ ಕೆರೆ, ಇದು ಸಿಕ್ಕಾಪಟ್ಟೆ ದೊಡ್ಡ ಕೆರೆ ಇದೆ. ಇದರಲ್ಲಿ ಮೊಸಳೆ ಗಿಸಳೆ ಎಲ್ಲ ಇದಂತೆ, ನೋಡಿಲ್ಲ ನಾವು ಒಂದ್ಸಲೇನು, ನೋಡಿದವ್ರು ಹೇಳ್ತಾರೆ ಮೊಸಳೆ ಇದೆ ಅಂತ. ನೋಡಿ ಅಲ್ಲಿವರೆಗೂ ಇದೆ. ಓ, ಅಲ್ಲಿಂದ ಹೇಗೆ ಮುಂದೆ ಇನ್ನೂ ಮುಂದೆ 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 ಇದೆ. ಈ ಪ್ಲೇಸ್ ಸಖತ್ತಾಗಿದೆ. ಈ ಮಳೆಗಾಲದಲ್ಲಿ ಬಂದರೆ ತುಂಬ ಚೆನ್ನಾಗಿ ಕಾಣ್ತದೆ. ಈ ಕಡೆ ಮೇನ್ ರೋಡು. ವಾ, ಮೇಡಮ್ಗೆ ಸೀರೆ ಗೀರೆ ಉಟ್ಕೊಂಡ್ ಬಂದಿದ್ರಲ್ಲ ರೆಡಿಯಾಗಿ, ಈಗ ಅದರಲ್ಲೇ Reels ಮಾಡಬೇಕು. ನಿಮ್ಮ ಗೆಜ್ಜೆ ಸದ್ದು, ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು, ರಾಜ್ಕಲ್ ದೇವದಾಸ್ ಗಂಟೆ ಸದ್ದು ಎಲ್ಲ ಮಿಕ್ಸ್ ಆಗಿ ನಮ್ಮ ಇಡೀ ಲೈಫಲ್ಲಿ ರಿಪೇರಿ ಮಾಡೋಕ್ಕಾಗದಷ್ಟು ದೊಡ್ಡ ಗಾಯ ಆಗ್ಬಿಟ್ಟಿದೆ ಈ ಹೃದಯದಲ್ಲಿ.
ಈ ಹೃದಯನ
ಮೇಡಮ್ಮು ಸೀರೆ ತೋರಿಸ್ಕೊಂಡಿದ್ದಾರೆ. ಡಿಂಕಿ ಚಕ ಡಿಂಕಿ ಚಕ ಹೋಗ್ಲಿಗೆ ಮಾಡ. ಏ, ಅದು ಯಾವ್ದೋ ಮಳೆಯಲ್ಲಿ ಏನೋ ಹಾಡಿತ್ತಲ್ಲ, ಸೂಪರ್ ಬರ್ತದೆ ನೋಡಿ ಈಗ. ಹಾಂ
ಮಳೆ ಹನಿಯೇ.
ಹ್ಞೂ ಕೈಸಲಾಗ ಮೇಡಮ್ ನೋಡಿ, ಮೇಡಮ್ ಎಲ್ಲ ಮೇಕಪ್ ಎಲ್ಲ ಹೋಗ್ತಾ ಉಂಟು ಮಳೆಗೆ ತೋರಿಸ್ಕೊಂಡು.
ಏ ನ್ಯಾಚುರಲ್ ನಂದು ಮೇಕಪ್ ಎಂತ ಏನಿಲ್ಲ, ನ್ಯಾಚುರಲ್.
ಹ್ಞೂ ಬಾರಿ ಟೂರಿಸ್ಟ್ ಪ್ಲೇಸ್ ಇದ್ದಂಗಿದೆ ಇದು. ಇಲ್ಲಿ ಎಲ್ಲ ತುಂಬಾ ಜನ ಬಂದು ನೋಡಿ, ಇಲ್ಲಿ ಗಾಡಿ ಬಂದಿದೆ. ಟಿಕ್ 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 ಕಮ್. ಹೇಳ, Reels ಆಯ್ತಾ ಇಲ್ಲ?
Reels ಆಗಿಲ್ಲ ಗಾಯ್ಸ್, ಏನ್ ಮಾಡೋಣ, ಮಳಿ ಜೋರ್ ಬಂತು, ಜನನು ಜಾಸ್ತಿ ಅಡ್ಡಾಡಕತ್ತಾರ ಇವತ್ತು.
ಫಸ್ಟ್ ಟೈಮ್ Reels ಮಾಡ್ತಾ ಇದ್ದಾಳೆ ಔಟ್ ಸೈಡ್, ಸೊ ನಾಚ್ಕೊಳ್ತಾ ಇದ್ದಾಳೆ ಅದಕ್ಕೋಸ್ಕರ. ಡ್ಯಾನ್ಸು ಸರಿಯಾಗಿ ಬರೋದಿಲ್ಲ ನಿಮಗೆ, ಹೆಂಗ್ ಮಾಡಿದ್ರೆ ಹೆಂಗದ ಮಾಡ. ಐ ಎಲ್ಲಿ ಡ್ಯಾನ್ಸ್ ಮಾಡಿದ್ಯಾ?
ನಾ ನಮ್ಮ ಕಾಲೇಜಲ್ಲಿ, ಸ್ಕೂಲ್ನಲ್ಲಿ ಎಲ್ಲ ಕಡೆ ನಾ ಫೇಮಸ್ ಡಾನ್ಸ್ ಮಾಡೋದು.
ಹೌದಾ? ಬಾರಿ.
ನೋಡ್ಬಿಟ್ಟು
ವಾವ್, ಬ್ಯೂಟಿಫುಲ್.
ಮಳಿ ಜೋರ್ ಬಂತಲ್ಲ.
ಇಲ್ಲ ನೋಡಿಲ್ಲ, ಸೀನ್ ಹೆಂಗಿದೆ ನೋಡಿದು, ಸಖತ್ತಾಗಿದೆ ನೋಡು. ಒಂದು ಐಸ್ಲ್ಯಾಂಡ್ ಕಡೆ ನೋಡ್ದಂಗೆ ಆಗ್ತದೆ ಅಲ್ಲ?
ನನ್ನ ಫೇವ್ರೇಟ್ ಗಾಡ್.
ಹೌದಾ? ಯಾವಾಗ್ಲೂ ಇಲ್ಲೇ ಬರ್ತಿದ್ರಿ ನೀವು?
ಯಾವಾಗ.
Very good. ಓಹ್, ಇಲ್ಲಿ ಇದನ್ನು ತೋರಿಸಿಲ್ಲ ನಾನು. ನೋಡು, ನೀರು ಈ ಕಡೆಯಿಂದ, ಈ ಕೆರೆಯಿಂದ ಆ ಕಡೆ ಹೋಗ್ತದೆ. ಡಬ್ಬ ಡಬ್ಬ. ಏಯ್, ಹೇಗೆ ಬೀಳ್ತಾ ಇದೆ, ಎಷ್ಟು ನೀರು ಹೋಗ್ತದೆ. ಇಲ್ಲಿಂದ ಈ ಕಡೆ ಹೋಗುತ್ತೆ, ಈ ಕಡೆ ಇಲ್ಲಿ ಬಂದ್ರೆ ಈ ಕಡೆ ಹರಿಯುತ್ತೆ. ಇಲ್ಲಿ ಕಾಣ್ಬೋದಾ ನಿಮ್ಗೆ? ಕಾಣಿಸ್ಬೋದು, ಹೋಗ್ತಾ ಇದೆ. ಹೀಗೆ ಮುಂದೆ ಗದ್ದೆಗೆ ಹೋಗ್ತದೆ. ಬರ್ರಿ ಇಲ್ಲಿ. ಓಯ್, ಕಮ್ here. ಇಲ್ಲಿ ಬಾರ, ನೀರು ಮಳೆ ಬರಲ್ಲ, ಇಲ್ಲಿ ಬಾರ. ಮಾಡ್ ಮಾಡ್ ಡ್ಯಾನ್ಸ್ ಮಾಡ್,
ಅಂದ್ರೆ ಎಲ್ಲಿ ತಗೊಳ್ಳ ನೀ?
ಇಲ್ಲೇ ಮಾಡ್ ಡ್ಯಾನ್ಸ್. ಹಾ ನೋ, ಹಾ ಬಿಗಿ ಬಿಗಿ.
ಜಾಗ ಮಾಡಿ. ಟೈಮ್ ಆ ಕಡೆ
ಹಾ ಏನ ಗೈಸ್, ಇವತ್ತು ರೇಸ್ ಮಾಡಕ್ ಆಗ್ಲಿಲ್ಲ, ನಾವು ಮಿನಿ ಬ್ಲಾಗ್ ಅನ್ನು ಮಾಡ್ಲಿಕ್ಕೆ ಬಂದಿದ್ವಿ. ಸೊ ಸಿಕ್ಕಾಪಟ್ಟೆ ಮಳೆ ಬರ್ತದೆ, ನಿಲ್ತಾನೆ ಇಲ್ಲ.
ಇವತ್ತು ತುಂಬಾ ಜೋರಿದೆ ಎಲ್ಲ, ನನ್ನ ಮೇಕಪ್ ವೇಸ್ಟ್ ಆಯ್ತು.
ಇನ್ನೊಬ್ಬ ನಿಲ್ ನಿಲ್.
ಮಾಡೇ ಹೋಗ್ತೇನೆ ನಾನು, ಮಾಡೇ ಹೋಗ್ತೇನೆ.
ಅಲ್ಲಿ ಕ್ಯಾಮ್ರಾ ಕವರ್ ಮಾಡಬೇಡ, ಈ ಕಡೆ ಮಾಡು. ಸೊ ಗಾಯ್ಸ್, ಈ ಮಳೆಯಲ್ಲಿ ಬ್ಲ್ಯಾಕ್ ಟೀ ಕುಡಿತಾ ಇದೀವಿ ನಾವು, ಲೆಮನ್ ಟೀ. ಹಾ, ಚಾಯ್ ಮಾಡ್ಕೊಂಡ್ ಬಂದಿದ್ವಿ. ಹಾ ಹಾ, ಈ ಮಳೆಯಲ್ಲಿ ಊಟ. ಸೊ ಗಾಯ್ಸ್, ನಾವು ಈ ಮಳೆಯಲ್ಲಿ ರೋಡ್ ಸೈಡ್ ನಿಂತ್ಕೊಂಡು ಮನೆಯಲ್ಲಿ ಚಾ ಮಾಡ್ಕೊಂಡ್ ಬಂದು ಕುಡಿತಾ ಇದೀವಿ. ಲೆಮನ್ ಟೀ ನಂದು, ಇವತ್ತು ಬ್ಲ್ಯಾಕ್ ಟೀ ಜಸ್ಟ್ ಕುಡಿತಾ ಇದೀವಿ. ನೋಡು ಹೇಗಿದೆ. ಈ ಜಿಟಿ ಜಿಟಿ ಮಳೆಯಲ್ಲಿ ಚಾ ಮತ್ತೆ ಸ್ನ್ಯಾಕ್ಸ್ ಏನಾದ್ರು ಏನು ಬ್ರೆಡ್ ಪಕೋಡ ಇದ್ದಿದ್ರೆ ಮಸ್ತ್ ಮಜಾ ಇರ್ತಿತ್ತು. ಸೊ ಲೈಟ್ ಆಗಿ ರೋಡ್ ಸೈಡ್ ಕ್ಯಾಂಪಿಂಗ್ ಮಾಡ್ತಾ ಇದೀವಿ ಗಾಯ್ಸ್.
ಅದೇ ನೀರು ಬೇಕು ಕೊಡೋದು. ಅರೆ ಬಾಪ್ರೆ. ಸೊ ಗಾಯ್ಸ್, ಹೇಗಿತ್ತು ಮಳೆಗಾಲದಲ್ಲಿ? ಈ ಮಳೆಯಲ್ಲಿ ಬಿಸಿ ಬಿಸಿ ಚಾ ಸಿಕ್ಕರೆ ಹೇಗೆ? ಬ್ಲ್ಯಾಕ್ ಟೀ ಕುಡಿತಾ ಇದೆ, ಲೆಮನ್ ಟೀ ಈ ರೋಡಲ್ಲಿ. ನಂಗೆ ಭಾಳ ಆಸೆ ಐತಿ ಈ ಥರ ಬರ್ಬೇಕು. ಹಿಂಗೆ ಸುಮ್ಮನೆ ತೋರಿಸ್ಕೊಡ್ತೀನಿ ನಾವು ಅದೇ.
ನಂಗೆ ತೋರ್ಸ್ಕೊಂಡ್ರೆ ಆಗಲ್ಲ.
ಹಾಂ, ಟೀ ಟೀ ಗಾಯ್ಸ್, ನಮ್ಮ ಗುಂಡಮ್ಮ ತಗೊಂಡು ಬಂದಿದ್ವಿ. ಆ ಗುಂಡಮ್ಮ ನೋಡಿದ್ರೆ ಅಳ್ತದೆ ನಮ್ಮ ಗುಂಡಮ್ಮ ಬಂದಿದೆ. ಲೆಮನ್ ಟೀ ಮಾಡಿದ್ವಿ ನಾವು.
Bye guys. ಮುಂದೆ
Reels ಮಾಡ್ಲಿಕ್ಕೆ ಬಂದಿದ್ವಿ, Reels ಮಾಡಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀವಿ.
ಮತ್ತೆ.
ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಸ್ವಲ್ಪ ನಮ್ಗೆ ನಾವಿಬ್ಬರೇ ಇರೋದು, ಕ್ಯಾಮ್ರಾ ಎಲ್ಲ ಇಟ್ಕೊಳ್ಳಿಕ್ಕೆ ಯಾರು ಇರಲಿಲ್ಲ. ಸೊ ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ನೋಡುವ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀವಿ. Okay, bye bye, take care.